Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ಒಂದು ಈಸಿಯಾಗಿ ಮತ್ತು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಬಂದಿದ್ದೀನಿ. ತುಂಬಾ ಸಾಫ್ಟಾಗಿ ಮತ್ತು ತುಂಬಾ ರುಚಿಯಾಗಿ ನೀರ್ ದೋಸೆ, ಸೌತೆಕಾಯಿ ನೀರ್ ದೋಸೆ. ಒಂದೇ ಥರ ನೀರ್ ದೋಸೆ ತಿಂದು ಬೇಜಾರಾದರೆ ಈ ಥರ ಸೌತೆಕಾಯಿ ಯೂಸ್ ಮಾಡಿಕೊಂಡು ಒಂದು ಸಲ ಮನೆಯಲ್ಲಿ ಈ ಥರ ನೀರ್ ದೋಸೆ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತಾರೆ ಮನೆ ಮಂದಿ ಎಲ್ಲ. ಮತ್ತು ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು ಮತ್ತು ತಿನ್ನೋಕ್ಕೂ ತುಂಬ ಅಷ್ಟೇ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಎಲ್ಲ ಥರ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೋಡೋಣ ಬನ್ನಿ. ಫಸ್ಟಿಗೆ ಇಲ್ಲಿ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಅಕ್ಕಿನೂ ತೊಗೋಬಹುದು. ಈ ಗ್ಲಾಸಿಂದ ನಾನು 3 ಗ್ಲಾಸಷ್ಟು, ನಮ್ಮ ಮನೆಗೆ 3 ಜನಕ್ಕೆ 3 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ 3 ಗ್ಲಾಸಷ್ಟು ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಬೆಳ್ಳಗೆ ತೆಳ್ಳಗೆ ಸಾಫ್ಟಾಗಿ ಬರಬೇಕಂದ್ರೆ ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಒಂದು 10 ಸಲನಾದರೂ ತೊಳ್ಕೊಬೇಕು. ಯಾಕಂದರೆ ಪೂರ್ತಿ ನೀರು ಈಗ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಈ ಥರ ಕ್ಲೀನಾಗಿ ನೀರು ಬರೋವರೆಗೂ ನಾನು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ರೇಷನ್ ಅಕ್ಕಿಯಲ್ಲಿ ತುಂಬ ಧೂಳು ಇರುತ್ತಲ್ಲ, ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಬೆಳ್ಳಗೆ ನೀರು ಬರೋ ತನಕ, ಕ್ಲೀನಾಗಿ ನೀರು ಬರೋ ತನಕ ನಾವು ಅಷ್ಟೊಂದು ತೊಳಿಬೇಕಾಗತ್ತೆ. ಆಗಲೇ ತೆಳ್ಳಗೆ ಮತ್ತು ಬೆಳ್ಳಗೆ ನೀರು ದೋಸೆ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೋಸ್ಕರ ನಾನು ರಾತ್ರಿ ನೈಟೇ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ಒಂದು 10 ಗಂಟೆಗೆ ನೆನೆ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ 9 ಗಂಟೆಗೆಲ್ಲ ಸಂಡೇ ತಿನ್ನೋಕ್ಕೆ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ನೀವು ಬೇಕಾದರೆ ರಾತ್ರಿ ತಿನ್ನಬೇಕಾದ್ರೆ ಬೆಳಿಗ್ಗೆನೇ ನೆನೆ ಹಾಕೋಬೇಕಾಗತ್ತೆ. ಒಂದು 8 ಅವರ್ ಆದರೂ ಚೆನ್ನಾಗಿ ನೆನಿಬೇಕಾಗುತ್ತೆ. ಇದು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಸಾಫ್ಟಾಗಿ ರುಬ್ಬಕ್ಕೆ ಈಸಿ ಆಗುತ್ತೆ. ನೋಡಿ, ಆ ಥರ ಬೆಳ್ಳಗಿದೆ ನೋಡಿ. ಈ ಥರ ಬೆಳ್ಳಗೆ ಕಾಣಬೇಕು ಅಂದ್ರೇ ಬೆಳ್ಳಗೆ ದೋಸೆ ಬರುತ್ತೆ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ನೆನೆ ಹಾಕಿರೋ ಅಕ್ಕಿನ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಸ್ವಚ್ಛಗಿರುತ್ತೆ ಅಕ್ಕಿ, ಎಷ್ಟು ಬೆಳ್ಳಗೆ ಅಷ್ಟು ಚೆನ್ನಾಗಿ ಬರುತ್ತೆ ನೀರು ದೋಸೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ, ಒಂದು ಬಟ್ಲಾಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಫ್ರೆಶ್ ಕಾಯಿ ತುರಿ. ನಿಮ್ಮ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂದರೆ ಮೇಲ್ಗಡೆ ಸಿಪ್ಪೆ ತೆಗೆದು ಕಪ್ಪಗಿರೋದೆಲ್ಲ ತೆಗೆದು ನೀವು ಬಿಳಿ ಪಾರ್ಟ್ ಅಷ್ಟೇ ಹಾಕೋಬೋದು. ಹಸಿ ಕಾಯಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಸಖತ್ತಾಗಿರುತ್ತೆ. ಅದಕ್ಕೆ ನಾನೀಗ ನೋಡಿ ಒಂದು ಸೌತೆಕಾಯಿನ ಚೆನ್ನಾಗಿ ಸಿಪ್ಪೆ ತೆಗೆದು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ಮಾಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿ ಬರುತ್ತೆ, ತುಂಬ ರುಚಿಯಾಗಿ ಬರುತ್ತೆ ಇದು. ಈ ಥರ ತುರಿದ್ಬಿಟ್ಟು ಸೌತೆಕಾಯಿನ ಅಕ್ಕಿ ನೆನೆ ಹಾಕಿರೋ ಅಕ್ಕಿಯಲ್ಲಿ ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಲ್ಲ, ಅದ್ರ ಜೊತೆ ಇದನ್ನು ಹಾಕಿ ಸಪ್ರೇಟಾಗಿ ರುಬ್ಬಕ್ಕೆ ಹೋಗಬೇಡಿ. ಇದರಲ್ಲೇ ಹಾಕಿ ಕಾಯಿ ಜೊತೆ ಚೆನ್ನಾಗಿ ರುಬ್ಬಿ ಮೇಲ್ಗಡೆ ಸಿಪ್ಪೆ ತೆಗೆದು ಹಾಕಿ ನೀರು ಹಾಕಕ್ಕೆ ಹೋಗಬೇಡಿ, ನೀರಿನ ಅಂಶ ಇರುತ್ತೆ ಸೌತೆಕಾಯಿಯಲ್ಲಿ. ಚೆನ್ನಾಗಿ ನುಣ್ಣಗೆ ಎಷ್ಟಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಂಬರ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ರುಬ್ಕೊಂಬಂದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಎಷ್ಟು ನೈಸಾಗಿರಬೇಕು, ಕ್ರೀಮಿ ಕ್ರೀಮಿ ಥರ ಇದ್ದರೆ ಏನಾಗುತ್ತೆ, ಗಟ್ಟಿ ಆಗಲ್ಲ ಇದು ನೀರು ದೋಸೆ, ಸಾಫ್ಟಾಗಿ ಬರುತ್ತೆ. ಎಷ್ಟೊತ್ತನ ಇಟ್ಟರು ಸಾಫ್ಟಾಗಿ ಇರುತ್ತೆ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು.
ರಾತ್ರಿ ನೆನೆ ಹಾಕಿದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಈಸಿಯಾಗಿ ಮಾಡ್ಕೋಬೋದು. ನೋಡಿ, ತೆಳುವಾಗಿರಬೇಕು ನೀರು, ಗಟ್ಟಿಯಾಗಿರಬಾರ್ದು. 1-1.5 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ರುಬ್ಬಿದ್ದೀನಿ ನೋಡಿ, ಅದಕ್ಕೆ 1.5 ಗ್ಲಾಸಷ್ಟು ನೀರು ಬೇಕಾಗುತ್ತೆ. ಇಷ್ಟು ತೆಳುವಾಗಿದ್ರೆ ಏನಾಗುತ್ತೆ, ಸಾಫ್ಟಾಗಿ ತೆಳ್ಳಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ರುಚಿಗೆ ನೋಡಿ, ನೀರು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. 1.5 ಗ್ಲಾಸಷ್ಟು ನೀರು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಇಷ್ಟು ತೆಳುವಾಗಿ ನೋಡಿ ಈ ಹದದಲ್ಲಿ ಇರಬೇಕು ಅಂದರೆ ನೀರು ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದೇ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹೇಗೆ ಮಾಡ್ತೀರ ನೀರು ದೋಸೆ ಅಂತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಕಲಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಕಲಸಿ ಮೇಲೆ ಮುಚ್ಚಿಡಿ. ಆ ಕಡೆ ಚಟ್ನಿ ಪಲ್ಯ ಮಾಡ್ಕೊಳ್ಳಿ. ನಾನು ಚಟ್ನಿ ಪಲ್ಯ ರೆಸಿಪಿ ತೋರಿಸ್ತಾ ಇಲ್ಲ. ನೋಡಿ, ಇದು ನೀರು ದೋಸೆ ತವಾ ಅಂತ ಬರುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿದ್ದೀನಿ. ಯಾರಿಗಾದ್ರೂ ಲಿಂಕ್ ಬೇಕಾದರೆ ಹೇಳಿ, ಸಿಗುತ್ತೆ. ನಾನು ಲಿಂಕ್ನ ಸೆಂಡ್ ಮಾಡ್ತೀನಿ. ಇದು ಪೂರ್ತಿ ಎಲ್ಲ ಅವರೇ ಎಲ್ಲ ಪಳಗಿಸಿ ಕೊಡ್ತಾರೆ. ಈಸಿಯಾಗಿ ಮನೆಗೆ ಬಂದು ಪಳಗಿಸೋದು ಅವಶ್ಯಕತೆ ಇಲ್ಲ, ಎಲ್ಲ ಅವರೇ ರೆಡಿ ಮಾಡಿಕೊಟ್ಟಿರ್ತಾರೆ. ಬಂದುಬಿಟ್ಟು ನಾವು ದೋಸೆ ಹಾಕೋದಷ್ಟೇ ಕೆಲಸ. ಇದು ತುಂಬ ಚೆನ್ನಾಗಿದೆ. ಇದು ಐರನ್ ನೀರು ದೋಸೆ ತವ ತುಂಬ ಚೆನ್ನಾಗಿರುತ್ತೆ. ನೀರು ದೋಸೆಗೆ ಎಲ್ಲ ದೋಸೆ ಥರನೂ ನಾವು ಎಲ್ಲ ದೋಸೆನೂ ಹಾಕೋಬಹುದು. ನೋಡಿ, ಇದು ಲಿಂಕ್ ಬೇಕಂದರೆ ಕೇಳಿ, ಈ ತವಾದ ಲಿಂಕ್ ಕೊಡ್ತೀನಿ ನಾನು. ಕೆಳಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ನೋಡಿ, ಚೆನ್ನಾಗಿ ಸ್ವಲ್ಪ ನೀರಾಗಿ ಒರೆಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯಿಂದ ತಿಕ್ಕಿ ಈ ಥರ ಚೆನ್ನಾಗಿ ಕಲಿಸ್ಬೇಕು. ಮೊದಲಿಗೆ ನಾವು ತಳಗಡೆ ಕೂತಿರುತ್ತೆ ಎಲ್ಲ ಕಾಯಿ ಸೌತೆಕಾಯಿ ಎಲ್ಲ, ಅದಕ್ಕೆ ನೀಟಾಗಿ ಕಲಿಸ್ಬಿಟ್ಟು ಈ ಥರ ನೀರು ಹುಯ್ದು ಬಿಡಬೇಕು. ಈ ಥರ ತೆಳುವಾಗಿದ್ರೆ ಏನಾಗುತ್ತೆ, ನೀರು ದೋಸೆ ಈ ಥರ ತೂತು ತೂತಾಗಿ ಬರಬೇಕು, ದೋಸೆ ಥರ ಬರಬಾರ್ದು. ಈ ಥರ ತೂತು ತೂತು ಬರಬೇಕು. ತೆಳ್ಳಗೆ ಹಾಕ್ಕೊಳ್ಳಿ. ಮೇಲೆ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಮೇಲೆ ಮುಚ್ಚಿಬಿಟ್ಟು 1 ಸೆಕೆಂಡ್, 1-2 ನಿಮಿಷ, 1 ನಿಮಿಷ ಅಷ್ಟೇ ಸಾಕು. ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ, ಕ್ರಿಸ್ಪಿಯಾಗಿ ಬರುತ್ತೆ. 1 ನಿಮಿಷ ಆದಮೇಲೆ ಎತ್ತಿಬಿಡಿ. ಹಬೆಯಲ್ಲೇ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಬಿಡುತ್ತೆ. ನೋಡಿ, ಇಷ್ಟೇ, ಜಾಸ್ತಿ ಹೊತ್ತು ಮುಚ್ಚಿಡೋಕೆ ಹೋಗಬೇಡಿ, ಗಟ್ಟಿಯಾಗಿ ಬರುತ್ತೆ, ಸಾಫ್ಟಾಗಿ ಬರೋಲ್ಲ. ಸ್ವಲ್ಪ ಎಡ್ಜ್ಗಳು ಈ ಥರ ಕೈ ಆಡಿಸ್ಬಿಟ್ಟು ಕೈಲೇ ನಿಧಾನವಾಗಿ ನಾವು ತಕ್ಕೋಬೋದು. ಯಾಕಂದರೆ ನೀರು ದೋಸೆ ತವ ಅಲ್ವಾ, ಅಂಟೋದಿಲ್ಲ. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ನೋಡಿದ್ರಲ್ವ, ಕಲರ್ ಸ್ವಲ್ಪ ಯಾಕಂದರೆ ಸೌತೆಕಾಯಿ ಮತ್ತು ಕಾಯಿ ಮೇಲೆ ಕಪ್ಪಗಿತ್ತಲ್ಲ, ಅದಕ್ಕೆ ಕಲರ್ ಚೇಂಜ್ ಆಗಿದೆ. ಉಳ್ಕಿದೆಲ್ಲ ಪರ್ಫೆಕ್ಟ್ ರುಚಿಯಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಪರ್ಫೆಕ್ಟಾಗಿದೆ, ಸಾಫ್ಟಾದ ನೀರು ದೋಸೆ ರೆಡಿ. ನೋಡಿ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ತುಂಬಾ ಈಸಿಯಾಗಿ ಬರುತ್ತೆ ಇದು. ನೀವು ಇದೇ ತವಾದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನ್ ಸ್ಟಿಕ್ಕಲ್ಲೂ ಮಾಡ್ಕೋಬೋದು, ಆದರೆ ರುಚಿ ಬರೋದಿಲ್ಲ. ಈ ಥರ ಐರನ್ ನೀರು ದೋಸೆ ತವಾದಲ್ಲಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಇರದೇ ಇದ್ದರೆ ಪರವಾಗಿಲ್ಲ, ನೀವು ಯಾವ್ದು ಮಾಡ್ತೀರ ಯಾವ ತವೆಯಲ್ಲಿ ಅದೇ ತವೆಯಲ್ಲಿ ಮಾಡ್ಕೋಬೋದು. ಬೇಕಾದರೆ ಲಿಂಕ್ ಸಿಗುತ್ತೆ, ಇದು ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ನೋಡಿ, ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಸಾಫ್ಟಾಗಿ ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್. ಇದೇ ಕಾವಲಿಯಲ್ಲಿ ಮಾಡಿದ್ರೆ ಸಖತ್ತಾಗಿ ರುಚಿ ಇರುತ್ತೆ, ಮಸ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಲಂಚ್ ಬಾಕ್ಸಿಗೆ ಹಾಕಿದ್ರೂ ಮಧ್ಯಾಹ್ನ ತನಕ ಇದೇ ಥರ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಅಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ? ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸಲ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲ ನೀರು ದೋಸೆ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಎಷ್ಟೋ ತನಕ ಇಟ್ಟರು ಹೀಗೆ ಇರುತ್ತೆ. ಇದೇ ರೇಷಿಯೋಲ್ಲಿ ಮಾಡಿ, ನಾ ಮಾಡಿರೋ ಹದದಲ್ಲೇ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಬೇಕಾದರೆ ಸೌತೆಕಾಯಿ ಬದಲಿ ಸೂರ್ಯಕಾಯಿನೂ ಹಾಕೋಬೋದು. ಈ ಥರ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಮಾಡಿ. Thank you for watching.